ನಾನು ಕಾಯಿಸ್ಕೊಡ್ತೀನಿ ಕುಡಿ.
ಕುಡ್ಕೊಂಡ್ ಬಂದಲ್ಲ, ಕಬಾಬ್ ತಿನ್ಕೊಂಡು ಕುಡ್ಕೊಂಡ್ ಬಂದಿದ್ದೀನಿ. ಎಷ್ಟು ತಿನ್ನಕ್ಕಾಗತ್ತೆ?
ಟೀ ಕೊಡಕ್ ಹೋಯ್ತು, ಕುಡಿಯಲ್ಲ ಅಂದೆ ನಾನು ಕಾಯಿಸಿದ್ರು.
ನಾನು ಕುಡಿಯೋದಿಲ್ಲ.
ಅದೊಂದು ಶೀಟ್ ಹಾಕ್ಬಿಟ್ಟು ಇವಾಗ ಹೊರಡಬೇಕು. ಟೈಮ್ ಬಂದು 7:15, 7:30 ಆಗ್ತಾ ಇದೆ. ಆಡದೆ ಹೋದ್ರು ಬಗ್ಗಿದ್ದೀರ. Hello friends, good morning, welcome back to All in One kannadathi Sudha vlogs. ಇವತ್ತಿನ ಡೇ ಊರಿನ ಹಬ್ಬ ನಡೀತಲ್ಲ, ಈವ್ನಿಂಗು ನಾವು ನಾನ್ ವೆಜ್ ಎಲ್ಲ ತಗೊಂಡು ಅಮ್ಮನಿಗೆ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಸ್ವಲ್ಪ ಸ್ವಲ್ಪ ಏನೋ ಒಂಥರ ತಟ್ಟೆಗೆ ಒಂಚೂರು ಹಾಕೊಂಡು ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ರು. ಯಾರಿಗೂ ಕೂಡ ಸಮಾಧಾನ ಆಗಿರಲಿಲ್ಲ. ಹಾಗಾಗಿ ಕೊಡೋಣ ಅಂತ ಹೋಗ್ತಾ ಇದ್ವಿ. ಬೆಳಗ್ವಾಡಿನಲ್ಲಿ ಮಂಗಳವಾರ ಬಂದು ಕೊಂಡ ಹೋಗ್ತಾ ಇತ್ತು, ಕೊಂಡಕ್ಕೆ ಸೌದೆ ಹೋಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತೀರಾ. ನಾನು ಆದಷ್ಟು ತಿಕ್ಕೊಂಡೆ ಅಷ್ಟೇ, ಇನ್ನು ಮಿಕ್ಕಿದ್ರಲ್ಲಿ ನಾನು ಕಣ್ ತುಂಬಿಸ್ಕೋಬೇಕು ಅಂತ ನೋಡ್ತಾನೇ ಇದ್ದೆ. ಬಟ್ ಯಾರಾದರೂ ಬೆಳಗ್ವಾಡಿಯವ್ರು ನೋಡ್ತಾ ಇದ್ರೆ ನನಗೆ ಕಮೆಂಟ್ ಮಾಡಿ, ಅಟ್ಲೀಸ್ಟ್ ನಮಗೆ ಗೊತ್ತಾಗುತ್ತೆ. ಆ ಊರಿನಲ್ಲಂತೂ ಹಬ್ಬ ಇನ್ನೂ ನಮ್ಮ ಮರಳಿಕಟ್ಟೆಗಿಂತ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ತಾರೆ. ಯಾಕಂದರೆ ಈ ಥರ ಎಲ್ಲ ಕೊಂಡ ಸೌದೆ ಹೋಗುತ್ತಲ್ಲ, ಅದೆಲ್ಲ ನೋಡೋದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಏನೋ ಒಂಥರ ಅದೃಷ್ಟವೆಲ್ಲ ಈಗಿನ ಜನ್ರೇಷನ್ ಅವ್ರಿಗೆ. ನೆಕ್ಸ್ಟ್ ಜನ್ರೇಷನ್ಗೆ ಅದೆಲ್ಲ ಇರುತ್ತೋ ಇರಲ್ಲ ಹೇಳೋದಕ್ಕೆ ಆಗಲ್ಲ. ಹಿಂದೆ ಎಲ್ಲ ಎತ್ತಿನ ಗಾಡೀಲಿ ಹೊಡಿತಾಯಿದ್ರು, ಇವಾಗೆಲ್ಲ ಟ್ರ್ಯಾಕ್ಟರ್ಗಳು. ನೆಕ್ಸ್ಟ್ಗೆ ಏನಾಗುತ್ತೆ ಏನು ಹೇಳೋದಕ್ಕೆ ಹೋಗಲ್ಲ. ಹಂಗಾಗಿ ನಾವೇ ಲಕ್ಕಿ ಫೆಲೋಸ್ಗಳು, ಇವನ್ನೆಲ್ಲ ನೋಡ್ತಾ ಇದೀವಿ ನಾವು ಇನ್ನೂ. ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅಮ್ಮನಿಗೆ ಇವಾಗ ನಾನ್ ವೆಜ್ ಎಲ್ಲ ಕೊಟ್ಬಿಟ್ಟು ವಾಪಸ್ ಬಂದ್ಬಿಡೋಣ ಅಂತ ಬಂದ್ವಿ. ಆದರೆ ಅಮ್ಮನ ಮನೆಗೆ ಬಂದರೆ ಯಾವತ್ತೂ ಕೂಡ ಅಂದ್ಕೊಂಡಷ್ಟು ಬೇಗ ರಿಟರ್ನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಏನಂತಂದರೆ, ಅವತ್ತು ಗೇಟ್ದು ಶೀಟ್ ಹಾಕ್ತಾಯಿದ್ವಲ್ಲ, ಅರ್ಧ ಬರ್ಧ ಕೆಲಸ ಮುಗಿಸ್ ಬಂದಿದ್ವಿ, ಇನ್ನೂ ಅರ್ಧ ಕೆಲಸ ಹಂಗೆ ಪೆಂಡಿಂಗ್ ಇತ್ತು. ಅಲ್ಲಿ ಶೀಟ್ ಹಾಕಲಿಲ್ಲ ಅಂತಂದರೆ ಇಲಿ ಇಲಿ ಹೆಗ್ಗಣ ಮತ್ತು ಡಸ್ಟ್ ಎಲ್ಲ ಹೊಂಟೋಗ್ಬಿಡುತ್ತೆ. ನೋಡ್ತಾ ಇದ್ದಲ್ಲ, ಅಲ್ಲಿ ಗೇಟ್ಗೆ ಅರ್ಧ ಅಷ್ಟೇ ಶೀಟ್ ಹಾಕಿರೋದು, ಇನ್ನೂ ಕೆಳಗಡೆ ಪೆಂಡಿಂಗ್ ಇತ್ತು. ಹಾಗಾಗಿ ಹಾಕ್ಬಿಡೋಣ ಇವತ್ತು, ಮುಗಿಸ್ಬಿಡೋಣ ತೆಗಿ ಕೆಲಸನ ಅಂತ ಹೇಳಿ ನಾನು ನಮ್ಮ ಮನೆಯವರು ಹಿಡ್ಕೊಂಡು. ಬಟ್ ನಿಜವಾಗ್ಲೂ ಹೇಳ್ತೀನಿ, ಇವು ಶೀಟ್ ಹಾಕೋ ಕೆಲಸ ಅಂದ್ಕೊಂಡಷ್ಟು ಬೇಗ ಯಾವುದೇ ಕಾರಣಕ್ಕೂ ಮುಗಿಯಲ್ಲ. ತುಂಬಾ ತುಂಬಾ ಲೇಟ್ ಪ್ರೊಸೆಸ್ಸು.
ಯಾವ ವಿಡಿಯೋ ಎಲ್ಲಿ ಹೆಂಗೆ ಮ್ಯಾಚ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ತಲೆ ಕೆಟ್ಟೋಗ್ತಾ ಇದೆ. ಏ, ಈಗ ಕುಡ್ಕೊಂಬಂದೆ ಕಣಮ್ಮ ನಾವೆಲ್ಲ. ಅಯ್ಯೋ ನೋಡ್, ನಾನು ಚಿಕನ್ ಸಾಂಬಾರ್ ಕಬಾಬೆಲ್ಲ ಆಚೆ ಬಿಸಾಕ್ಬಿಟ್ಟು ಒಳಗೆ ಬಂದ್ಬಿಟ್ಟಿದ್ದೀನಿ. ನಾಯಿ ಪೈ ಎಳ್ಕೊಂಡೋದ್ರೆ ಹೆಂಗೆ ಕತೆ? ಹ್ಞೂ ಏನ್ರಿ?
ಸೊಪ್ಪು ಸೋಸಿ ತೊಳಿತೀನಿ ನೋಡಪ್ಪ ನೀನಲ್ಲಿ.
ತೊಳಮ್ಮ.
ಕುಡಿಯಪ್ಪ, ನಾನು ಇವಾಗ ಕುಡಿದ್ಬಿಟ್ಟೋಳ ಆಚೆ ಕಡೆ ಕೂತಿದ್ದೆ. ನಿನ್ಗೆ ಹಾಲು ಕಾಯಿಸ್ಕೊಡ್ತೀನಿ ಬೇಡವಾ?
ಬೇಡ ಬೇಡ ಬೇಡ, ನಾನು ಇವತ್ತು ಸ್ವಲ್ಪ ಟೀ ಕುಡಿದ್ಬಿಟ್ಟೆ, ಸಮಾಧಾನ ಆಯ್ತು ನನಗೆ.
ನಿಜವಾಗ್ಲೂ ನಾನು ಕಾಯಿಸ್ಕೊಡ್ತೀನಿ ಕುಡಿ.
ಕುಡ್ಕೊಂಬಂದಲ್ಲ, ಕಬಾಬ್ ತಿನ್ಕೊಂಡು ಕುಡ್ಕೊಂಬಂದಿದ್ದೀನಿ, ಎಷ್ಟು ತಿನ್ನಕ್ಕಾಗತ್ತೆ?
ಮತ್ತೆ ಎಷ್ಟು ದಿನ ಟೀ ಕೊಡಕ್ ಹೋಯ್ತು ಕುಡಿಯಲ್ಲ ಅಂದೆ ನಾನು ಕಾಯಿಸಿದ್ರು.
ನಾನು ಕುಡಿಯೋದಿಲ್ಲ ಅಲ್ಲೂ ಕೂಡ ಕೇಳು. ಯಾಕೋ ಒಂಥರ ಸಕಾದಂಗೆ ಅನ್ಸ್ಬಿಡ್ತು, ಇದೇನೋ ಒಂಥರ ಹಂಗೆ.
ಯಾವತ್ತು ತಲೆ ಬಿಸಿ ಆದಾಗ ಕುಡಿಬೇಕು, ಒಂದ್ ಸ್ವಲ್ಪ ಇದಾಯ್ತದೆ.
ಏನು ಬೇಡ,
ಹೇಳ್ದಷ್ಟು ಮಾಡು.
ಮಾಡಲ್ಲ.
ಹಾ, ಮಡಿಕೊಂಡು ಖರ್ಚು ಮಾಡ್ಕೊ ಅದನ್ನ.
ಅಕ್ಕ ಅಕೌಂಟ್ ನಂಬರ್ ಕಳ್ಸಿಲ್ಲ.
ಬೇಡ, ಕಳ್ಸೋದ್ ಬೇಡ, ಯಾರು ಕೊಡೋದ್ ಬೇಡ, ನಾನೇ ಕೊಡ್ತೀನಿ, ಅದೇನ್ ಮಾಡ್ಕೊ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬಾತ್ರೂಮ್ಗೆ ಪೇಂಟ್ ಮಾಡವ್ರೆ. ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಸೊಪ್ಪೆಲ್ಲ ಕುಯ್ದು ಬಿಸಾಕ್ಬಿಟ್ಟಿದ್ಯಲ್ಲಮ್ಮ.
ಸಾಕ್ ಬಾ, ಯಾರು ತಿನ್ನಕ್ಕೆ ಇದು ಗೊಬ್ಬರ ಹಾಕಿದೀನಿ ಬರ್ತದೆ ಗೊಬ್ಬರ.
ಮರ್ತಂಗೆ ಅಮ್ಮನ ತಂದಿದ್ದ ನಾನ್ ವೆಜ್ ಬ್ಯಾಗ್ನ ಅಲ್ಲಿ ಬಂದು ಗಾಡಿ ಇಳಿದ ತಕ್ಷಣ ಹೆಂಗೆ ಗೊತ್ತಾ, ಎದುರುಗಡೆ ಮನೆಯವ್ರದ್ದು ಒಂದು ಜಗ್ತಿ ಐತೆ, ಬಂದ ತಕ್ಷಣ ಒಂದು 5 ನಿಮಿಷ ಕುತ್ಕೊಂಡ್ಬಿಡೋಣಪ್ಪ ರಿಲ್ಯಾಕ್ಸ್ ಆಗತ್ತೆ ಅಂತ ಅಲ್ಲೇ ಕುತ್ಕೊಂಡಿದ್ದ. ನನ್ನ ಪಕ್ಕ ಜೊತೆಲಿದ್ದಿದ್ದು ನಾನ್ ವೆಜ್ ಬ್ಯಾಗ್ನೇ ಮರ್ತ್ಬಿಟ್ಟಿದ್ದೆ. ಅದನ್ನು ತೊಗೊಂಬಂದು ಕೊಟ್ಟೆ ಅಮ್ಮನಿಗೆ. ನಾನು ನೋಡ್ತಾ ಇದ್ದೀರಲ್ಲ, ನಾನು ನೋಡ್ರೆ ನನಗೆ ಇವಾಗ ಎಡಿಟ್ ಮಾಡ್ಬೇಕಾದ್ರೆ ಭಯ ಆಯ್ತೈತೆ, ಇದೇನು ಹಿಂಗಿದ್ದೀನಲ್ಲ ನಾನು, ಅಟ್ಲೀಸ್ಟ್ ಒಂದು ಮುಖ ತೊಳ್ಕೊಂಡಾದ್ರೂ ವ್ಲಾಗ್ ಮಾಡ್ಬೋದಾಗಿತ್ತಲ್ಲ ಅಂತ. ಆವತ್ತಿನ ಕೆಲಸ ಹೆಂಗಿತ್ತಂತಂದರೆ ತಿರ್ಗಿ ನೋಡೋಕ್ಕೂ ಕೂಡ ನನಗೆ ಆಗ್ತಾಯಿಲ್ಲ, ಅಷ್ಟು ಬ್ಯುಸಿ ಇದ್ದೆ ನಾನು ಅವತ್ತು. ಆ್ಯಂಡ್ ವಿಡಿಯೋಗಳು ಏನು ಗೊತ್ತಾ, ಎಡಿಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಬಟ್ ಅಪ್ಲೋಡ್ ಮಾಡೋೈತಲ್ಲ ತುಂಬ ತುಂಬಾ ಕಷ್ಟ. ನಮ್ಮ ಅತ್ತೆ ಊರಲ್ಲಂತೂ ಅದು ಕೇಳಲೇಬೇಡಿ, ಒಂದು ಫೋನ್ ಮಾಡಬೇಕು, ಹಲೋ ಅನ್ಬೇಕಂದ್ರೇ ಎಷ್ಟೋ ಕಿಲೋಮೀಟ್ರ್ ದೂರ ಹೋಗಿ ಅಲ್ಲಿ ಕರಡಿ ಐತಾ ಚಿರತೆ ಐತಾ ಅಂತ ನೋಡಿ ಮಾಡಿ ಫೋನಲ್ಲಿ ಮಾತಾಡಬೇಕು. ಇನ್ನು ನಮ್ಮ ಅಮ್ಮನ ಮನೇಲಿ ಪರವಾಗಿಲ್ಲ, ಬೆಟರ್ ಇದೆ, ಬಟ್ 1-2% ಏನಕ್ಕೂ ಸಾಕಾಗಲ್ಲ ಅದು. ಅಂದರೆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಬೇಕು ಅಂದರೆ ಕರೆಕ್ಟು 5 ಪಾಯಿಂಟು ಕೂಡ ಇರಬೇಕು ನೆಟ್ವರ್ಕ್, ಅವಾಗಷ್ಟೇ ಆಗೋದು. ನೋಡಿ ನಾನಂತೂ ರೆಸ್ಟ್ಲೆಸ್ ಡೇನಲ್ಲಿ ಯಪ್ಪ ಸುಟ್ಟು ಬದನೆಕಾಯಿ ಆದಂಗೆ ಆಗ್ಬಿಟ್ಟಿದ್ದೀನಿ ನನ್ನ ಮುಖ ಅಂತನೂ. ಅಟ್ಲೀಸ್ಟ್ ಒಂದು ಪ್ಲೇಸ್ ಬಿಟ್ಟು ಇನ್ನೊಂದು ಪ್ಲೇಸಿಗೆ ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಜಸ್ಟ್ ಬ್ರೌಸ್ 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 ಆಗ್ತಾ ಇರುತ್ತೆ, ಬಿಟ್ಟರೆ ಏನೊಂದು ಕೂಡ ಮೊಬೈಲಲ್ಲಿ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಅಂದರೂ ಕೂಡ ಏನೂ ಬರೋದಿಲ್ಲ. ಅದು ಒಂದು ಬಿಟ್ಟರೆ ಹಳ್ಳಿಗಳ ಸೈಡು ಮಿಕ್ಕಿದ್ದೆಲ್ಲ ಫೈನ್, ಸೂಪರ್.
ಹಾ, ಬಾಯಿ ಕಡಿಕಿ ನೀನು ಅಲ್ಲಿ ಒಳೆ ಅಲ್ಲಿ ಮುಚ್ಕೊಳ್ಳೋದು, ಈ ಸೀಟ್ ಹೋಗಿ ಅಲ್ಲಿ ಕುತ್ಕೊಳ್ಳೋದು, ಹೊಡಿಕೇನು ಬರ್ಬೇಡಿ. ಅದಕ್ಕೆ ಹಾಕ್ತೀವಿ ಯಾರಿಗೆ ನಾವು ಬರ್ತದೆ ಅಂತ. ನೀನು ಈಚೆಗೆ ಬರಪ್ಪ, ನೀನು ಈಚೆಗೆ ಬಾ.
ನಮ್ಮ ಮನೆಯವರು ಬಂತು ಅಮ್ಮ ಇಬ್ಬರು ಸೇರ್ಕೊಂಡು ಆ ಕೆಲಸ ಮುಗಿಸ್ತಾ ಇದ್ರು, ಶೀಟ್ ಹಾಕೋ ಕೆಲಸನ. ನಿಜವಾಗ್ಲೂ ಕತ್ಲಿಗೆ ಎಷ್ಟು ಬೇಗ ಆಯಿತು ಅಂದರೆ ಗೊತ್ತಾಗಲಿಲ್ಲ. ನಾನಂತೂ ನಾನು ಸ್ವಲ್ಪ ಶೇರ್ ಮಾಡ್ಕೊಳ್ಳೋದು ವಿಡಿಯೋಗಳನ್ನೆಲ್ಲ ಫುಲ್ ಸ್ಟೋರೇಜ್ ತುಂಬೋಗಿತ್ತು ನನ್ನ ಮೊಬೈಲು. ನನ್ನ ಮನೆಯವ್ರಿಗೆ ಮತ್ತು ನಮ್ಮ ಅಮ್ಮಂದಕ್ಕೆ ಎಲ್ಲರದಕ್ಕೂ ಶೇರ್ ಮಾಡಿ ಇಟ್ಕೊತಾ ಇದ್ದೆ.
ನಾನ್ ವೆಜ್ ಅಮ್ಮ ಏನೂ ತಿನ್ನಲಿಲ್ಲ, ಹಾಗೆ ಬಂದಿದ್ರು. ಹಾಗಾಗಿ ನಮ್ಮ ಅತ್ತೆಯವರು ತೊಗೊಂಡು ಕೊಡವ ಅಂತ ತುಂಬ ಹಿಂಸೆ ಮಾಡಿದ್ರು.
ಅಲ್ಲೇನು ಯಾರು ತಂದು ಕೊಡ್ತಾರೆ ಮಾಡ್ತಾರೆ, ತಿಂದಿಲ್ಲ ಉಂಡಿಲ್ಲ ಹಂಗೆ ಹೋಗೈತೆ ನಿಮ್ಮಮ್ಮ, ಮಧ್ಯಾಹ್ನ ಇನ್ನೊಂದ್ಸರಿ ಊಟ ಮಾಡ್ಕೊಂಡು ಹೋಗು, ಅಲ್ಲೇನು ಯಾವ ಹೊಸ ಇದ್ದ ದನ ಇದ್ದ ಯಾಕೆ ಕೊಡೋಯ್ತು ಅಂತ ಅಂತ ಇದ್ರು. ಹಾಗಾಗಿ ಆಯಿತು ಕೊಟ್ಬಿಟ್ಟು ಬರ್ತೀವಿ ಅಂತ ಬಾಕ್ಸಲ್ಲಿ ಹಾಕೊಂಡು ತಂದು ಇವಾಗ ಕೊಟ್ಟೆ. ಯಪ್ಪ ಇಲ್ಲ ಆಡ್ಬೇ. ಹಂಗೆ ಇಲ್ಲಿ ನಮ್ಮದು ಗೇಟ್ಗೆ ಶೀಟ್ ಹಾಕಿರಲಿಲ್ಲ, ಅದು ಪೆಂಡಿಂಗ್ ಇತ್ತು, ಅದೊಂದು ಶೀಟ್ ಹಾಕ್ಬಿಟ್ಟು ಇವಾಗ ಹೊರಡಬೇಕು. ಟೈಮ್ ಬಂದು 7:15 7:30 ಆಗ್ತಾಯಿದೆ. ನಾವೀಗ ಹೋಗ್ಲಿಲ್ಲ ಅಂದ್ರೆ ಅಷ್ಟೊತ್ತಿಗಾಲೇ ನವ್ಯಕ್ಕವ್ರು ಊಟ ಮಾಡಿಸ್ಬಿಟ್ಟಿರ್ತಾರೆ ಪಾಪಚ್ಚಿ. ಅವರೇನು ಅವರೇ ಬರಲಿ ತಿನ್ನಿಸ್ಲಿ ಅಂತ ಅವ್ರೇನು ವೆಯ್ಟ್ ಮಾಡಲ್ಲ, ಈಗ ಹೋಗ್ಬೇಕು. ನನಗೂ ಕೂಡ ಸ್ವಲ್ಪ ಕೆಲಸ ಇತ್ತು, ಅಲ್ಲಿದ್ದರೆ ಈಗ ನಂದು ಪರ್ಸ್ನಲ್ ವರ್ಕ್ ಮುಗ್ಸೋಕ್ಕಾಗಲ್ಲ. ಹಾಗಾಗಿ ನಾನು ಬಂದೆ. ನಾನು ಕುತ್ಕೊಂಡು ನನ್ನ ವರ್ಕ್ ಮುಗಿಸ್ಕೊಂಡು ಅವ್ರ ಪಾಡಿಗೆ ಅವರು ಏನೋ ಶೀಟ್ ಹಾಕೋದೇನಾಯಿತು ಆ ಕೆಲಸನ ಮುಗಿಸಿದ್ರು. ನಮ್ಮ ಅಮ್ಮ ಹಂಗೆ ಸ್ವಲ್ಪ ಏನೋ ಸೊಪ್ಪು ಕುಯ್ದಿದ್ದಾರಂತೆ, ಕೀರೆ ಸೊಪ್ಪು ಹಾಕಿದ್ರಲ್ಲಿ ಅದನ್ನು ತೆಕ್ಕೊಳ್ಳೋಕ್ಕೂ ಕೂಡ ಆಗಲಿಲ್ಲ ನಂಗೆ ವಿಡಿಯೋ, ನನ್ನ ಕೆಲಸ ಅಷ್ಟಿತ್ತು. ಆ ಕೆಲಸ ಎಲ್ಲ ಮುಗೀತು. ಇವಾಗ ಶೀಟು ಕೂಡ ಹಾಕಾಯಿತು. ಮತ್ತು ನಾನೇ ತಿಂದಿರೋದ್ರಿಂದ ಇವಾಗ ಸ್ವಲ್ಪ ಬೇಗನೆ ಹೊರಟ್ಬಿಡೋಣ ಅಂದ್ಬಿಟ್ಟು ಈಗ 7:15 ಆಯಿತು. ಇವಾಗ ಹೊರಡೋಕ್ಕೆ ಶುರು ಮಾಡ್ಕೊಂಡ್ವಿ. ಪಕ್ಕದಲ್ಲಿ ಊರಲ್ಲಿ ಮೈಕು ಕೂಡ ಹಾಕ್ಬಿಟ್ಟಿದ್ದಾರೆ, ನಾನು ಮಾತಾಡೋಕ್ಕೂ ಆಗ್ತಾಯಿಲ್ಲ ಸರಿಯಾಗಿ. ಸೊ ಫ್ರೆಂಡ್ಸ್, ಇವತ್ತಂತೂ ಮೆಂಟಲಿ ಸ್ವಲ್ಪ ಜಾಸ್ತಿನೇ ವರ್ಕ್ ಇತ್ತು ಅಂತಲೇ ಹೇಳ್ಬೋದು. ಓಕೆ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಟ್ ಏನಂದರೆ ಬಂದರೆ ಎಲ್ಲ ಒಂದೇ ಸರಿ ಬಂದ್ಬಿಡ್ತವೆ, ಅದೇ ನಮ್ಗಾಗಿರೋದು ಬೇಜಾರು. ಮುಗೀತು ಒಟ್ಟಿನಲ್ಲೆಲ್ಲ. ನಾನು ಇವಾಗ ಹೋಗಿ ಅಲ್ಲಿ ಪಾತ್ರೆ ಇದ್ದರೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಏನದ
ಮಸಿ ಮಸಿ ಬಾತ್ರೂಮ್ ಹಂಗೆ ಹೋಗ್ಬಾರ್ದು.
ಕೊಡಮ್ಮ, ಸಾಕು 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 ಸಾಕು.
ಕೈಗಿಡಿ ಕೈಗಿಡಿ. ಏಯ್
ಏ ಹಣೆಗೆ ಇಟ್ಕೊಂಡು ಸಾಕು, ನಾನು ಇಟ್ಕೋತೀನಿ ಬಿಡು, ನಾನು ಇಟ್ಕೋತೀನಿ. ಓ ನಮ್ಮಮ್ಮ ಸರಿಯಾಗಿತ್ತು,
ಏಯ್ ಏನ್ ಮಾಡ್ಬಾರ್ದು, ಇಟ್ಕೊಳಪ್ಪ ಹಂಗೆ ಬಾತ್ರೂಮ್ ಇಡಿ ಕೈಗೆ ಆಗ್ಬಿಡತ್ತೆ.
ಸರಿಯಾಗಿಡ್ತು. ನಾನು ಇಟ್ಕೊಂತೀನಿ ತಾಳಮ್ಮ. ನಾನೇ ತಿಂದಿದ್ದೀವಲ್ವ, ಹಂಗಾಗಿ ನಾವು ಮಸಿ ಇಟ್ಕೊಂಡು ಹೋಗ್ಬೇಕಲ್ಲ, ನೈಟ್ ಟೈಮ್ ಹೋಗ್ತೀವಿ ಅಂತ ಅಂದ್ಬಿಟ್ಟು ಮಸಿ ಬೇರೆ ಇಟ್ಟರು. ಇವಾಗ ಹೊರಡಬೇಕು. ಗುಂಡಿಗೆ ಇವಾಗ ಬೆಳಗ್ಗೆ ಮಧ್ಯಾಹ್ನ ನಾನ್ ವೆಜ್ ತಿಂದಿರೋದ್ರಿಂದ ಇವಾಗ ಸ್ವಲ್ಪ ಮೊಸರು ತೊಗೊಂಡು ಹೋಗ್ಬಿಡೋಣ. Because ಈ ಸಮ್ಮರ್ಗೂ ಅದಕ್ಕೂ ಬೇಗ ಬಾಡಿ ಹೀಟ್ ಆಗಿಬಿಡತ್ತೆ. ಹಾಗಾಗಿ ಮೊಸರು ತೊಗೊಂಡೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆನ್ the ಹೋಗ್ತಾ ಮೊಸರು ಸಿಕ್ಕಿದ್ರೆ ಅವನಿಗೆ ಮೊಸರು ತೊಗೊಂಡು ಹೊರಡ್ಬೇಕು. ಫುಲ್ ಬ್ಯುಸಿ ಮಾಡಿದೆ ನಾನು.
ಕೊಡಿ, ನಾನು ಫೋನಲ್ಲಿ ಟ್ರೈ ಮಾಡ್ತೀನಿ.
ನಿಮ್ದ್ರಲ್ಲೇ ಅಂದ್ರಲ್ಲೆಲ್ಲ ನಾವ್ಯಾಕಂದ್ರೆ ಬ್ಯುಸಿ.
ತಿನ್ಸ್ಕೊಡ್ತಾರೆ ಅರಗಲ್ಲ ಅವನಿಗೆ.
ಯವ್ವ, ತಣ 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 ಅಂತಾನೆ.
ಯಾರು ಅವನಿರ್ಲಿ, ಆ ಹುಡ್ಗ ಎಷ್ಟು ಚುರುಕಿದ್ದ ನೋಡು.
ಪಾಪ. ಅವನು ಸಣ್ಣಗಿದ್ರು ಚುರುಕಾಗ ಎರಡು ಒಂದೇ ಥರ ಅದು.
ಅಪ್ಪ ನೋಡಿ, ಟ್ರೈ ಮಾಡ್ತೀರಿ ನಾನು ಇಲ್ಲಿ.
ಈ ಬಲ್ಪ ಇಲ್ಲಿ ಕುಂಡ್ರಿಸ್ಬೇಕು ನೋಡ, ಪುಟಾಣಿ ಬಲ್ಪ ಅಲ್ಗ ಹಾಕ್ಬೇಕು. ನಿನ್ನೆ ಕತ್ತಿಯೇನೋ ಅವ್ನು ಬಾನವಾ ಅವ್ರಿಗೆ ಹಾಕತ್ತೀನಿ ನಾನು.
ಹೋಲ್ಡ್ರ್ ತರಿಸ್ತಾ ಹೊಸವು.
ಅಯ್ಯೋ, ನಿಮ್ಮ ಅಪ್ಪ ತಂದಿದ್ದವು ಕಣ್ಣೇಳು. ಆ ಬಲ್ಪ ಇಲ್ಗ ಹಾಕ್ಬೇಕು ತಡಿ, ಓಡ್ರ ಊಟದ ಏನೋ ನೋಡೋಣ. ಚಪ್ಪಲಿ ತಗೊಂಬಂದ್ಬಿಡು ಹೋಗಿ.
ಕುಂಡ್ರಲ್ಲ ಅದೇನು ಬಿಗಿ ಅಂದ್ಬಿಟ್ಟ ಅವನು. ಕೂತ್ಕೋತಾ ಚಾರ್ಜರ್ ಲೈಟ್ ಅದು. ಅಲ್ಲಿ ಲಕ್ಷಣನೇ ಕಾಣ್ತಿಲ್ಲ ಅಲ್ಲಿ ಹಾಕ್ತಿರೋದಕ್ಕೆ.
ನೀನು ಎಲ್ಲೋ ತೆಗ್ದೆ, ನನಗೆ ಗೊತ್ತಾಯ್ತದೆ.
ಇಲ್ಲ. ಇಲ್ಲ ಇಲ್ಲ, ತೆಗ್ದೆ ಇಳ್ದುಬಿಟ್ಟು ಬಂದೆ ನೀನು, ನಾನು ನೋಡಿದೆ. ಅಲ್ಲಲ್ಲ ಬಿಡೋದಿರೋದು ಇಲ್ಲಿ. ಹ್ಞೂ, ಕರೆಕ್ಟ್. ನಾನು ಬಳ್ದೆ ನೋಡೋದ ಬಣ್ಣನ.
ಓ ಹಾಂ, ಇದು ಚೆನ್ನಾಗೈತೆ, ಈಗ ಚೆನ್ನಾಗೈತೆ. ಅವ್ರ ಹಸ್ಬೆಂಡ್ ಹೇಳ್ತಾ ಇದ್ರಲ್ಲ ಚೈತ್ರಂಗ ಯಜಮಾನ್ರು, ಯೆಲ್ಲೋ ಕಲರ್ ಹಾಕ ಕೇಳಮ್ಮ ಇದ್ರ ಒಳಗಡೆ ಅಂತ. ಅವ್ರು ಬಂದಿರಲ್ಲ ಮಾಮ ಅಂತ ಆಯ್ತು, ಇದ್ರೊಳಗೆ ಯೆಲ್ಲೋ ಕಲರ್ ಹಾಕ ಕೇಳು ಒಳಗಡಿಕೆ ಅಂತ. ನೀನು ನಮ್ಮಮ್ಮ.
ನಾನೇ ಹಾಕ್ತೆ.
ಚೆನ್ನಾಗೈತೆ.
ಹಾಕಿರ್ಲಿಲ್ಲ.
ಅವ್ವ ಅಂತ ನಮ್ಮ ಡ್ಯಾಡಿ. ಏನಮ್ಮ? ಹ್ಞೂ, ನಾನು ಇಲ್ಲೇ ಇರ್ತೀನಿ ಅಳಿಕಟ್ಟಲೆ. ಹ್ಞೂ ಹ್ಞೂ ಓಕೆ, ಅಲ್ಲೇ ಅಳಿಕಟ್ಟಲೆ ಇರ್ತೀನಿ ನಾನು, ನಮ್ಗಲ್ಲೇ ಸರಿ. ಹಾಂ, ನೋಡಿದೆ ನಾನು. ನಾನು ಚೂರೇ ಚೂರು ತಂದಿದ್ದೆ ನಿನಗೆ, ನೀನು ಬೇಡ ಅಂತಿದ್ದಲ್ಲ. ಸೊ ಅಮ್ಮ ನೋಡಿ ಪಾತ್ರೆ ಎಲ್ಲ ಒಳಗಡೆ ಇಟ್ಬಿಟ್ಟು ಬಟ್ಟೆ ಹಾಕ್ಬಿಟ್ಟವ್ರು ಅದ್ರ ಮೇಲೆಲ್ಲ. ಸೊ ಓಕೆ, ಮಟನ್ ಸಾರು ತರಬೇಕಿತ್ತೇನಮ್ಮ? ಅಮ್ಮ ಬಿಡಲ್ಲ, ಅಮ್ಮ ಹಿಂಸೆ ತೆಗೆದು ಹಿಂಸೆ ತೆಗೆದು ಹಾಕ್ತಿದ್ರು. ಹ್ಞೂ, ಸ್ವಲ್ಪ ಉಪ್ಪು ಮಾಡಿಬಿಟ್ಟೆ ನಾನೇನೆ, ನೋಡೊಂಚೂರ. ನೀನು ಕರೆಕ್ಟಾಗಿ ಹಾಕಿದೆ ನೋಡಮ್ಮ. ಸಾಕು ಬಿಡಮ್ಮ, ತಗೊಂಡೋಗ್ತೀನಿ, ಏನಾಗಲ್ಲ. ನೀನು ಜಾಸ್ತಿ ಕ್ಲೀನ್ ಮಾಡ್ತೀಯಲ್ವಾ, ನಂಗೆ ಕಷ್ಟ ಆಗ್ಬಿಡುತ್ತದು ಅಂತ. ಹಾಕ್ಬಿಟ್ಟು ನೋಡ್ತೀನಿ. ಎಲ್ಲಿ ಹಾಕ್ಬೇಕು? ಇಲ್ವಾ? ಏ ಬನ್ರಿ ಸಾಕು ರೀ, ಹೋಗೋಣ.
ಮತ್ತೆ ಬರೋಕ್ಕೆ ಟೈಮ್ ಇರಲ್ಲ. ಇದೊಂದು ಎಲ್ಲ ತಂತಿನೂ ಮಾಡಿಸ್ಬಿಟ್ರೆ ನೀವು ಹೊರಗಡೆ ಬರ್ತೀವಿ ನಿಮಿಷ.
ಹಾಂ, ಬಂದೆ, ಆಯಿತು. ಅಷ್ಟೇ ಎಷ್ಟು?
15.
ನಾವು ಅಮ್ಮನ ಮನೆ ಬಿಟ್ಟು ಬರೋಷ್ಟರಲ್ಲಿ ನಮ್ಗೆ ಆಲ್ರೆಡಿ ಒಂದು 8 ಗಂಟೆ ಆಗಿತ್ತು. ಬೆಳಗುವಾಡಿನಲ್ಲಿ ಏಕ್ಸ one by one, one by one, one by one ಟ್ರ್ಯಾಕ್ಟರ್ಗಳು ನಿಲ್ಲಿಸ್ಬಿಟ್ಟಿದ್ರು. ಅದ್ರ ತುಂಬ ಕೊಂಡು ಸೌದೆಗಳು ತುಂಬಿಟ್ಟು ನಿಲ್ಲಿಸಿದ್ರು. ಅಲಂಕಾರ ಮಾಡಿ ಗಾಡಿಗಳನ್ನಂತೂ ನೋಡೋಕೆ ನಿಜವಾಗ್ಲೂ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ಟೈಮ್ ಇದ್ರಂತೂ ಒಂದು 10 ನಿಮಿಷ ನಿಂತ್ಕೊಂಡು ನೋಡಿ ಎಂಜಾಯ್ ಮಾಡ್ಕೊಂಡು ಬರ್ತಿದ್ದೆ. ನಾ ಅಮ್ಮನ ಊರಿಗೆ ಹೋಲ್ಸಿದ್ರೆ ಹಳ್ಳಿಕಟ್ಟೆ ದೊಡ್ಡಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬ ಹರಿದಿನ ಅಂದರೆ. ಆ ಅತ್ತೆ ಊರಿಗೆ ಹೋಲ್ಸಿದ್ರೆ ಬೆಳಗುವಾಡಿಲಿ ಇಲ್ಲಂತೂ ಎಕ್ಸ್ಟ್ರಾಡಿನರಿಯಾಗಿ ಮಾಡ್ತಾರೆ.
ಇಲ್ಲ ಸುಮ್ಮನಿರಪ್ಪ.
ಅಷ್ಟೇನಾ?
ನೀರ್ ಕುಡಿ, ನೀರ್ ಕುಡ್ದಿಲ್ಲ, ಊಟ ಮಾತ್ರ ಮಾಡು.
ದೊಡ್ಡಮ್ಮ ಮಾಡಿಸ್ಬಿಡ್ತಾ?
ಇದ್ಯಾಕೆ ಹಿಂಗ್ ನಡ್ಕೊಂಡ್ಬಿಟ್ಟವ್ರು?
ಪೆನ್ನು ಬೆಳಿಗ್ಗೆ ಅಂಗಡಿ ಓಪನ್ ಕ್ಲೋಸ್ ಆಗ್ಬಿಟ್ಟಿತ್ತು, ಬೆಳಿಗ್ಗೆ ಕೊಡಿಸ್ತೀನಿ.
ಅಣ್ಣ ಬಂದ್ರ?
ತಗೋ. ಮ್ಯಾಂಗೋ ಮ್ಯಾಂಗೋ
ಮ್ಯಾಂಗೋ ನಿಮ್ ದೊಡ್ಡಮ್ಮಂದದು ಎತ್ತಾಕ್ಬಿಡ ಮತ್ತೆ. ದೊಡ್ಡಮ್ಮ ದೊಡ್ಡಮ್ಮಂದು. ಓ ಬಸ್ರಿ ಬೈಕೆ ಓಪನ್ ಮಾಡು ಮಗ.
ಬನ್ನಿ ಊಟ ಮಾಡಿ.
ನೋಡಿ
ನೀವು ಬನ್ನಿ ಊಟ ಮಾಡಿ.
ನೀರ್ ಕುಡ್ದಿಲ್ಲ ಒಂಚೂರು.
ಇಲ್ಲಿ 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 ಹೊಸ ಮ್ಯಾಂಗೋ ಇದೆ. ನೋಡು, ಹೊಸ ಮ್ಯಾಂಗೋ ಹಿಂಗಿದೆ ನೋಡು ಮ್ಯಾಂಗೋ. ಆಮೇಲೆ ತಮಿಳ್ನಾಡು ತರಿಸಿದೀವಿ. ನೋಡ ನೋಡ, ಅವ್ನು ಕೊಡ್ಬೇಡ ಗುಂಡ ಬಾಯ್ಲಿ, ಅವ್ನು ಕೊಡ್ಬೇಡ. ತಗೋ, ಪೆನ್ ಕೊಟ್ಟಿಲ್ಲ ಅಲ್ವಾ ನಿನಗೆ? ಮ್ಯಾಂಗೋ ಕೊಡ್ಬೇಡ ಅವ್ನಿಗೆ, ತಗೋ.
ಎತ್ತಾಕ್ಬಿಡ, ಹುಷಾರು.
ನೀರ್ ಕುಡ್ದ್ಬಿಟ್ ನಡಿ.
ಎತ್ತಾಕ್ಬಾರ್ದು, ಕಾಸ್ಟ್ಲಿ ಇರೋದು. ಹಣ ಏನು ಕೊಡಬೇಡಿ.
ಹೌದಾ? ಅವ್ನು ಫೋನ್ ಮಾಡಿದ್ದೆ ಇದ್ ಬೇಕು ಅಂತ.
ನವ್ಯಕ್ಕ ಹೇಳವ್ರೆ ಅದಕ್ಕೆ.
ನನ್ನ ಸಿಗ್ಲಿಲ್ಲ ಒಂದು. ಅದು ದೇವಸ್ಥಾನ ಐತಲ್ಲ ನಮಗೆ ಅದ್ರ ಆಪೋಸಿಟ್ ಅಂಗಡಿ ಮುಚ್ಚೈತೆ. ಇನ್ನು ಎರಡು ಮೂರು ಅಂಗಡಿ ಅವಲ್ಲ, ಅವು ಇಲ್ಲ, ಅಲ್ಲಿ ಇದಿಲ್ಲ.
ಆ ಅಂಗಡಿಲ ಅಂತ ಇದ್ದಿದ್ದು.
ನವ್ಯಕ್ಕ ಪಾಪ ಬಗ ಅಂದ್ರೆ ಅದೇ ಟೈಮಲ್ಲಿ ಬರುತ್ತಲ್ಲಮ್ಮ, ತಂದು ಕೊಟ್ಟೆ ಇರ್ಲಿಲ್ವ ನೋಡಿ, ಇವಾಗ ಫೈನಲಿ ಬಂದದೆ.
ಬಾ, ನೀರ್ ಕುಡ್ದ್ಬಿಡ್ ಬಾ. ಆಮೇಲೆ ನೀರ್ ಕುಡ್ದಾದ್ಮೇಲೆ ಕೊಡ್ತೀನಿ ಬರಪ್ಪ. ನಿನ್ ಗುಡ್ ಬಾಯ್ ಅಲ್ವಾ? ನಿನ್ ಗುಡ್ ಬಾಯ್ ಕೊಡ್ತೀನಿ ಕೊಡ್ತೀನಿ ಬಾ. ನೀರ್ ಕುಡ್ದ್ಬಿಡ್, ನೀರ್ ಕುಡ್ದ್ಬಿಡ್ ಬಾಯ್. ಆಯ್ತು ಸರಿ.
ಹಾ ತಂದ ಕಣಮ್ಮ.
ಕೊಡ್ತೀನಿ ಬಾ, ಬಾರೋ.
ಎಳಿಲಿಲ್ಲ, ಕರ್ಕೊಂಡು ಹೋಯ್ತು. ನೀನ್ ಇಲ್ಲ ಇರೋದ್ರಲ್ಲಿ ಎಳ್ಬಾರ್ದು.
ನೀರು ಕುಡಿ ಬಾ ಅಂತ ಹೇಳಿದ್ದೆ.
ಹಲೋ, ಏನ್ ಮಾಡ್ತಾ ಇದ್ದೀರಾ? ಇಬ್ರು ಜಗಳಕ್ಕೆ ಬಿದ್ದ್ಬಿಡ್ತಾರೆ ಒಂದೇ ಸಲ.
ಒಂದ್ ಅರ್ಧ ತಿನ್ಸಿದೀನಿ ಅನ್ನ.
ಹ್ಞೂ ಸಾಕು ಬಿಡಿ ನವ್ಯಕ್ಕ. ಮಟನ್.
ಹ್ಞೂ ಕಣಮ್ಮ.
ಏನವ?
ಇವಾಗ ಓಪನ್ ಮಾಡಿದ್ರೆ
ಇಲ್ಲ, ದೊಡ್ಡಮ್ಮ ಅವ್ರ ದೊಡ್ಡಮ್ಮ ಏನು ಹೇಳಿಲ್ವಂತ.
ಬೇಡ ಬಾ, ಒಳಗಡೆ ತಿನ್ನೋಣ.
ಏನ್ ಕೇಳಿಸ್ತು ಹೇಳಿ, ಏನ್ ಹೇಳಿ?
ತೋರ್ಸ, ಯಾವ ಥರ ತೋರ್ಸ, ಕೊಡ್ತೀನಿ ನೋಡಿ, ಕೊಡ್ತೀನಿ ಇದು.
ನೀನ್ ಎಲ್ಲ ತೆಗಸ್ಕೊಬಿಡು, ಏನು ಬಿಡ್ಬಿಡ ಕಣ.
ಈ ಥರದ್ದು ಕೊಡ್ತೀನಿ.
ಕ್ಷಿತಿಜ್, ಕಂಡಿದ್ದೆಲ್ಲ ತೆಗಸ್ಕೊಬಿಡು, ಕಣ್ಣಿಗೆ ಕಾಣಿಸೋದೆಲ್ಲ ತೆಗಸ್ಕೊಬಿಡು, ಕಣ್ಣಿಗೆ ಬಿಡ್ಬಾರ್ದು ಪಾಪ.
ಹಾಕ್ಬಿಟ್ಟು ನೋಡಿ.
ಆ
ತೋರಿಸಲ್ಲ.
ಅಲ್ಲ, ನಾನು ಅಷ್ಟು ಕಷ್ಟ ನೋಡಿ ಹೆಂಗಿರುತ್ತೆ.
ಹಂಗೆ ಸುಧಾ ಮಾಡ್ತಾರೆ ಗೊತ್ತಾ? ಏನ್ ಅಯ್ಯೋ ಅನ್ಸ್ತಾರೆ ಗೊತ್ತಾ?
ಹಾ ನೋಡಮ್ಮ, ದುಡ್ಡು ಬೇಕಾ ಕಷ್ಟಪಡು ಅಂತಾರೆ ಅಂದೆ ಅಷ್ಟೆ. ಯಾರು?
ನಿಮ್ಗೆ ಕೊಡಂಗೆ ಆಗ್ತೀನಲ್ಲ, ಅಷ್ಟು ಬೆಳಿತೀನಲ್ಲ, ಅವ್ನು ನಿಜ ಕೊಡ್ತೀನಿ ಬಿಡ್ರಮ್ಮ ಅಂತ ಕೆಡ್ಸ್ಕೊಬೇಡಿ.
ಅದೇ ನಿಮ್ಮಪ್ಪ.
ಅಣ್ಣ ಅವ್ರ ವೈಫಿಗೆ ಕ್ಯಾರಿಯಿಂಗ್ ಇದ್ರಲ್ಲ, ಸ್ವಲ್ಪ ಬಸ್ರಿ ಬಯ್ಕೆ ಅಂತ ಇರುತ್ತಲ್ಲ, ಪಾಪ ಅವರು ಫಸ್ಟ್ ಮಂತಿಂದನೂ ಕೇಳಿದ್ದಾರೆ, ಪ್ರೆಗ್ನೆಂಟ್ ಇದ್ದಾಗಿಂದನೂ ಮಾವಿನ ಹಣ್ಣು ತಂದ್ಕೊಡಿ, ಮಾವಿನ ಹಣ್ಣು ತಂದ್ಕೊಡಿ, ಮಾವಿನ ಹಣ್ಣು ತಂದ್ಕೊಡಿ ಅಂತ ಹೇಳ್ಬಿಟ್ಟು ಫೈನಲಿ ಅವರು ತಂದ್ಕೊಟ್ಟಿದ್ದಾರೆ ಇದನ್ನು. ಅವ್ರಿಗಂತೂ ಎಷ್ಟು ಖುಷಿ ಆಯಿತು ಅಂತಂದರೆ ನಿಜವಾಗ್ಲೂ ಅಯ್ಯೋ ಸುಧಾ ಕೇಳಿ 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 ಸಾಕಾಗೋಗ್ಬಿಟ್ಟಿತ್ತು. ಕೊನೆಗೂ ತರ್ಸೋರು ನಿಮ್ಮ ಅಣ್ಣ, ನಾನೊಂದೆರಡು ತೊಗೊಂಡು ಹೋಗ್ತೀನಿ, ನೀವು ಒಂದೆರಡು ತೊಗೊಂಡು ತಿನ್ನಿ ಅಂತ ಅಂದಿದ್ರು. ನಾನು ಆಲ್ರೆಡಿ ಒಂದು ಕಟ್ ಮಾಡ್ಕೊಂಡು ತಿಂದೆ, ಮತ್ತು ಪಕ್ಕದ ಮನೆ ಹುಡುಗಂಗೂ ಕೂಡ ಒಂದು ಮಾವಿನ ಹಣ್ಣು ಕೊಟ್ಟರು. ಹುಡುಗ ಕೂತಿದ್ನಲ್ಲ ನಾವು ತಂದಾಗ ಅವ್ರಿಗೊಂದು ಕೊಟ್ಟರು. ಈಗ ಅಣ್ಣ ಅಮ್ಮ ಇಬ್ಬರು ಊಟ ಮಾಡ್ತಾವ್ರೆ. ಅವರಿಬ್ರು ಒಂಥರ ಪಂಚುವಲ್ ಪರ್ಸನ್ಗಳು.
ಹೋಗ್ಬಿಟ್ಟು ಬರೋಗು ನಡಿ, ಕರ್ಕೊಂಡು ಹೋಗ್ತೀನಿ ನಡಿ, ಆಯ್ತು ನಡಿ, ಕರ್ಕೊಂಡು ಹೋಗ್ತೀನಿ. ಅಮ್ಮ ಏನು ತೊಳೆದಾಕ್ತೀನಿ ಬಿಡಮ್ಮ.
ಅಲ್ಲ, ಮುಂದೆ ಅಲ್ಲಿ ಎಲ್ಲ ಇದ್ದು ಅಲ್ಲೇ ಎಣ್ಸ್ಕೊತೀವಿ.
ಬರ್ತೀನಿ ತಾಳಪ್ಪ. ಯಾಕೆ ಬೆಳಗಾಕಿದ್ರಿ?
ಹೊರಗಡೆ ಎಲ್ಲ ನನ್ನ ಮಗ ಹೊರಗಡೆ ಮಕ್ಳ ಜೊತೆ ಆಡಿದ್ದು ಮಾಡಿದ್ದು, ಮತ್ತು ಅವ್ರವ್ರ ಮನೆ ಗೆಸ್ಟ್ಗಳು ಬಂದಿರ್ತಾರಲ್ಲ ಅವರೆಲ್ಲ ಅದು ರೋಡಲ್ಲಿ ಹೋಗ್ತಾ ಹೋಗ್ತಾ ಮಾತಾಡ್ಸೋದು ಎಲ್ಲ ಮುಗೀತು. ಮುಗಿದಾದ್ಮೇಲೆ ಇವಾಗ ಊಟ ಮಾಡೋದಕ್ಕೆ ಕುತ್ಕೊತಾ ಇದ್ವಿ. ಸೇಮ್ ಬೆಳಗ್ಗೆ ಏನೇ ಆಯಿತು ಅದೇ ವೆರೈಟಿ, ನೋ ಮೋರ್ ಚೇಂಜಸ್. ಇಲ್ಲಿ ಮಟನ್ ಸ್ವಲ್ಪ ಪಕ್ಕದ ಮನೆಯವ್ರು ಕಾಳುಗೊಜ್ಜೇನೋ ಕೊಟ್ಟಿದ್ರಂತೆ. ಅಮ್ಮ ಏನು ಕೊಡುವಾಗ ಬೇಡ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಆ್ಯಂಡ್ ಈ ವರ್ಷ ನಾವೇನು ಮರಿ ಎಲ್ಲ ಏನು ಕಡ್ದಿಲ್ಲ, ದೇವ್ರಿಗೆ ಒಪ್ಸಿಲ್ವಲ್ಲ, ಹಾಗಾಗಿ ಸರಿ ಅಂತೇಳಿ ಕಾಳುಗೊಜ್ಜು ಕೊಟ್ಟಿರೋ ಅದು ಇಸ್ಕೊಂಡಿದ್ದಾರೆ. ಇವಾಗ ಚಿಕನ್ ಸಾಂಬಾರು ನಾನು ಬೆಳಗ್ಗೆ ಮಾಡಿದ್ದೆ ಲೇಟಾಗೋಯ್ತಲ್ಲ, ಹಾಗಾಗಿ ನಾನು ಅದನ್ನು ತೋರ್ಸೋದಕ್ಕೆ ಹೋಗಿಲ್ಲ. ಚಿಕನ್ ಫ್ರೈ ಅಷ್ಟೇ ತೋರಿಸಿದ್ದೆ. ಅದಂತೂ ನೀಟಾಗಿ ಖಾಲಿ ಆಗಿದೆ. ಚಿಕನ್ ಫ್ರೈ ಚೆನ್ನಾಗಿತ್ತು ಸ್ವಲ್ಪ, ಹಾಗಾಗಿ ಖಾಲಿ ಆಗೈತೆ. ಇದು ಮಟನ್ ಸಾಂಬಾರು. ಮಟನ್ನು 2-2.5 ಕೆಜಿ ಅಷ್ಟೇನೋ ತೊಗೊಂಡಿದ್ರು. ಇವರೆಲ್ಲ ತಿನ್ನೋದು ಕಡಿಮೆನೇ. ಆ್ಯಂಡ್ ಮಟನ್ ಸಾಂಬಾರು ಮಾಡೋದು ಅಪರೂಪ ನಮ್ಮ ಮನೇಲೆಲ್ಲ. ಯಾಕಂದರೆ ಒಂದು ರೇಟ್ ಜಾಸ್ತಿ ಇರುತ್ತೆ, ಇನ್ನೊಂದು ಬಂದು ಜಾಸ್ತಿ ನಮ್ಮ ಮನೇಲೆಲ್ಲ ನಾನ್ ವೆಜ್ ಲವರ್ಸ್ ಯಾರೂ ಇಲ್ಲ, ತುಂಬ ಕಡಿಮೆ ಪೀಸಸ್ ಅಷ್ಟೇ ತಿನ್ನೋದು. ಆ್ಯಂಡ್ ಇದು ಪಕ್ಕದ ಮನೆಯವ್ರು ಕೊಟ್ಟಿದ್ದಂಥ ಒಂದು ಕಾಳುಗೊಜ್ಜು. ನಮ್ಮ ಮನೇಲಿ ಏನು ಅಷ್ಟು ನಾನ್ ವೆಜ್ ಲವರ್ಸು ಇಲ್ಲ, ಹಾಗಾಗಿ ನಾವು ಸ್ವಲ್ಪ ಕಡಿಮೆನೇ ಮಾಡೋಂಥದ್ದು. ಮಾಡಿದ್ರು ಕೂಡ ಕ್ವಾಂಟಿಟಿ ಕಡಿಮೆನೇ ಇರುತ್ತೆ. 2 ಪೀಸ್ ತಿಂದ್ರೆ ಸಮಾಧಾನ ಅಂತ ಅನ್ಸ್ಬಿಡತ್ತೆ. ಅದನ್ನೇ ತಟ್ಟೆ ತುಂಬ ಒಂದು 1/4 ಕೆಜಿ ಅರ್ಧ ಕೆಜಿ ಹಾಕೊಂಡು ತಿನ್ನಬೇಕು ಅನ್ನೋಂಥದ್ದು ಏನಿಲ್ಲ. ಕಬಾಬು ಸಖತ್ತಾಗಿತ್ತು, ಬಟ್ ನಚ್ಚಿರುವ ಹತ್ಕೊಂಡ್ಬಿಟ್ಟಿದ್ದು.
ನೀನ್ ಕೇಳ್ಬೇಕಲ್ವೇನಪ್ಪ, ಏನ್ ಮಾತಾಡ್ತಾ ಇದ್ದೀರಾ, ಎಷ್ಟು ಮಿಕ್ಕ ಇದೆ ಅಂತ.
ಅಲ್ಲೇ ಜಗಳ ಬಿದ್ಬಿಟ್ಟಿದ್ರು. ಜಗಳ ಬಿದ್ಬಿಟ್ಟಿದ್ರ ಗುಂಡ.
ನೀನ್ ಹೇಳ್ಬೇಕು ಯಾಕೆ ಅಂತ.
ಅಲ್ಲಿ ಏನಾದ್ರು ಮಾತಾಡ್ತಾ ಇರ್ತಾರೆ, ಇಷ್ಟೊಂದು ಖರ್ಚಾಯ್ತಾ ಅಂತ ಕೇಳಿರ್ತಾರೆ ಯಾರಾದ್ರು, ಅದಕ್ಕೆ.
ಏನಾಯಿತು ಅಂದರೆ ನಾವು ಬರೋ ಸ್ವಲ್ಪ ಲೇಟೇ ಆಗೋಯ್ತು, 8, 8:30ನೇ ಆಯಿತು. ಅಣ್ಣ ಕೂಡ ಮಾವಿನ ಹಣ್ಣೆಲ್ಲ ತಂದಿದ್ರಲ್ಲ, ಒಂದೆರಡು ಕಟ್ ಮಾಡ್ಕೊಂಡು ತಿಂದ್ವಿ. ಸಕ್ಕತ್ತಾಗಿತ್ತು ಮಾವಿನ ಹಣ್ಣು ಮಾತ್ರ, ಟಸಗ ಟೇಸ್ಟಿಯಾಗಿ. ಅದು ಆ ಸೀಸನಲ್ಲಿ ಮಾವಿನ ಹಣ್ಣು ಸಿಗೋದು ಕಡಿಮೆ. ಯಾವ ಮಂತ್ ಗೊತ್ತಾ? April and May month Sudha ಟೈಮಲ್ಲಿ ಸಿಗತ್ತಲ್ಲ ಅಂತ ಅನ್ಬೋದು. ಬಟ್ ಸಮ್ ಸೀಸನಲ್ಲಿ ಅಂದರೆ ಮ್ಯಾಂಗೋ ಅಂತಂದರೆ ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳಷ್ಟೇ. ಆಮೇಲೆ ಅದು ತುಂಬ ಕಡಿಮೆ ಆಗಿಬಿಡುತ್ತೆ ಫಸಲು. ಅದು ಬೇರೆ ಸ್ಟೇಟಿಂದನೇ ತರಿಸಿರೋದು, ತಮಿಳ್ನಾಡಿಂದ. ತಿಂದ್ವಿ. ಅದಾದಮೇಲೆ ಇವಾಗ ಊಟ ಮಾಡ್ತಾಯಿದ್ವಿ. ನವ್ಯಕ್ಕನ ಕರೆದ್ವಿ ಊಟ ಮಾಡೋದಕ್ಕೆ. ನಾವು ಊಟ ಮಾಡುವಾಗ ಅವರು ಪ್ರೆಗ್ನೆನ್ಸಿ ಅಲ್ವಾ, ಕ್ಯಾರಿಯಿಂಗ್ ಇದ್ರಲ್ಲ, ಹಾಗಾಗಿ ಒಂದು 10 ಮಿನಿಟ್ಸ್ ಆದಮೇಲೆ ನಾನು ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಆಮೇಲೆ ಊಟ ಮಾಡ್ತೀನಿ ಅಂದರು. ಸರಿ ಓಕೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ದು. ಅಮ್ಮ ಮತ್ತು ಅಣ್ಣ ಅವರಿಬ್ಬರು ಜೊತೆಲಿ ಕೂತ್ಕೊಂಡು ಊಟ ಮಾಡಿಬಿಡ್ತಾರೆ. ಇವಾಗ ನಾನು, ನಮ್ಮ ಮನೆಯವರು, ನವ್ಯಕ್ಕ ಇಷ್ಟು ಜನದ್ದು ಊಟ ಆಯ್ತು. ಇವಾಗ ಮಲ್ಕೊಳ್ಳೋ ಟೈಮ್ ಆಗಿದೆ. ನೈಟು ಮಲಗಿ ಈಗ ಆಲ್ರೆಡಿ ಬೆಳಗ್ಗೆ ಎದ್ದಿದ್ದೀವಿ. ಬೆಳಗ್ಗೆ ಇವಾಗ ನಮ್ಮ ಮನೆಯವರು, ನವ್ಯಕ್ಕ ಮತ್ತು ಅಣ್ಣ ಮೂರು ಜನ ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ರಿಟರ್ನು. ಹಂಗಾಗಿ ಅಮ್ಮ ನೆನ್ನೆನೆ ಹಾಲು ತಂದಿದ್ವಿ ನಾವು ಗೆಜಗರುಪೆಯಿಂದ ಬರಬೇಕಾದ್ರೆ ಒಂದು ಅರ್ಧ ಲೀಟ್ರಷ್ಟು. ಅವ್ರು ಹೋಗುವಾಗ ಹಂಗೆ ಕಳಿಸಲ್ಲ ಅಮ್ಮ. ಅವಾಗಲೂ ಅಷ್ಟೇ ಹಾಲು ಕರೆದ್ಬಿಟ್ಟು ಹೊಸ ಇದ್ದಾಗ 2 ಲೀಟ್ರ್ 3 ಲೀಟ್ರಷ್ಟು ಹಾಲು ಕೊಟ್ಟು ಕಳಿಸ್ಬಿಡೋರು. ಇವಾಗ ಟೀ, ಅಟ್ಲೀಸ್ಟ್ ಟೀ ಕಾಫಿನಾದ್ರು ಕೊಟ್ಟು ಕಳ್ಸೋಣ, ನಿದ್ದೆ ಗಾಡಿ ಓಡಿಸ್ಬೇಕಾದ್ರೆ ನಿದ್ದೆ ಗಿದ್ದೆ ಬಂದ್ಬಿಟ್ಟು ಆತು ಅಂದ್ಬಿಟ್ಟು ಟೀ ಕಾಫಿನೆಲ್ಲ ಕಾಯಿಸ್ತಾ ಇದ್ರು. ನನ್ನ ಮಗ ಮಾತ್ರ ರಾತ್ರಿ ಹೊತ್ತು ಮಲ್ಕೊಳ್ಳೋದಿಟ್ಟು, ಬೆಳಗ್ಗೆ ಹೊತ್ತು ಏನು ಸೌಂಡ್ ಆದರೂ ಅವ್ನು ಎದ್ದೇಳಲ್ಲ. ನೋಡಿ ಎಷ್ಟು ಬೆಳಕಿದೆ, ನಾವೆಲ್ಲ ಮಾತಾಡ್ತಾ ಇದೀವಿ, ಸದ್ದಿಲ್ದಂಗೆ ಮಲ್ಗೋನವನು.
ಅಂಗಡಿ
ಇದು ಎಲೆ ಬದಿ ಮೇಲೆ ಹಾಕ್ಬೇಡ, ಆ ಕಡೆ ಈ ಕಡೆ.
ಅಲ್ಲೇ ಅತ್ತೆ ಗಿತ್ತೆ ಎಲ್ಲ ಎತ್ತಾಕ್ಬಿಟ್ಟು. ಹಾಂ, ಎತ್ತಾಕ್ಬಿಟ್ಟು ಹಿಂದೆಲೆ ಅಂದ್ಬಿಡೋದು ಉಸ್ಕ ಹಿಂದೆಲೆ ಯಾವತ್ತೇ ಅಂದ್ಬಿಡೋಣ.
ಉಳ್ಸು ಮೇಲೆ ಟಕ್ಕಂತ ಹಾಕ್ಬಿಡ್ಬೋದು.
ಹಾಂ.
ಉಳ್ಸು ಮೇಲೆ ಅಂಡ್ಬಿಡ್ಬೋದು, ತೊಂದರೆ ಇಲ್ಲ.
ಊರಲ್ಲಿ ಸುತ್ಕೊಂಡು ಅಂದ್ಬಿಡೋಣ ಭಾನುವಾರ. ಪೈಂದ. ನಿಮ್ಮ ಅಕ್ಕನಿಗೆ ಅಷ್ಟೇ.
ಕಳ್ಸ್ಕೊಡಿ ಅವ್ರು, ಬರಲ್ಲ ಇಲ್ಲಿಗೆ ವಾಪಸ್ಸು ಅಂದರೆ ಡೆಲಿವರಿ.
ಡೆಲಿವರಿ ಬಾಳ್ತನ ಮುಗಿಸ್ಕೊಂಡು ಒಳ್ಳೆದೊಂದು. ಬಾಳೆ ಮನೆ ಕಟ್ಬಿಟ್ಟು ಭಾನುವಾರ ಬರ್ತಾರೆ.
ಆಗದೆ ಹೋದ್ರು ಬಗ್ಗಿದ್ದೀರ.
ಅದೇ.
ಬೇಕಾ ಇದು, ಯಾಕಂದರೆ ದಿನ ತುಂಬ್ತಾ ಬರ್ತಾ ಇತ್ತು. ಹಂಗಾಗಿ ಅವರು ಅಮ್ಮನ ಆಶೀರ್ವಾದ ತಗೊಂಡು ಹೊರಡ್ತಾ ಇದ್ದಾರೆ. ಆಮೇಲೆ ಅಮ್ಮ ಅಲ್ಲಿ ಹೋಗೋಕ್ಕಾಗಲ್ಲ ಆಸ್ಪತ್ರೆ ಹತ್ರ ಆ ಟೈಮಲ್ಲಿ, ಡೆಲಿವರಿ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಹೊರಟು ನಿಂತರು. ಎಲ್ಲರ ಮನೇಲೂ ಅಷ್ಟೇ, ಹಬ್ಬ ಮುಗೀತಾ ನೆಕ್ಸ್ಟ್ ಡೇ ಒಂದು ದಿನ ಕೂಡ ಯಾರೂ ಇರೋದಿಲ್ಲ. ಯಾಕಂದ್ರೆ ಅಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ, ಬ್ಯುಸಿ ಶೆಡ್ಯೂಲು. ಎಲ್ಲರೂ ಹೊರಟರು. ಹಾಗೆ ನಮ್ಮನೇಲೂ ಕೂಡ ನವ್ಯಕ್ಕ, ಅಣ್ಣ ಮತ್ತು ನಮ್ಮನೆಯವ್ರು ಮೂರು ಜನ ಕೂಡ ಹೊರಟರು. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್.